ಜಾಲಿ ಜಾಲಿ ಒಂದು ಒಂದೇ ಒಂದು ಪದ ನನ್ನ ದುಬೈವರೆಗೂ ಕರ್ಕೊಂಡು ಹೋಯ್ತು.
ಭೂಗತ ಲೋಕದ ರಿಯಲ್ ಡಾನ್ಗಳು ಅವರ ಕಷ್ಟ ಸುಖನ, ಅವರ ಅನುಭವನ ಅವ್ರ ಕಡೆಯಿಂದನೇ ಹೇಳ್ಸಿರೋದು ನಮ್ಮ ಸಿನಿಮಾದ ವಿಶೇಷತೆ.
ಜನವರಿ ಎಂಡಿಗೆ 100% ಬರ್ತೀವಿ.
ಬರೀ ಬೇರೆ ಹೀರೋಗಳನ್ನ ರೆಡಿ ಮಾಡೋದು ಇಷ್ಟೇ ನನ್ನ ಕೆಲಸ ಆಗಿತ್ತು. ಈಗಿನ ಯುವಕರು ಹೇಗೆ ಅಂದರೆ ನೆಗೆಟಿವ್ನ ಬೇಗ ಹತ್ರ ತೊಗೊಂಡ್ಬಿಡ್ತಾರೆ.
ಸ್ಟಾರ್ಟಿಂಗ್ ಸೆಟ್ಟಿಗೆ ಬರ್ಬೇಕಾದ್ರೆ ಭಯ ಇತ್ತು. ನನ್ನ ಮದರ್ ಸಹ ತುಂಬಾ ಭಯ ಪಟ್ಕೊಂಡಿದ್ರು.
ಈ ಥರ ಪಿಕ್ಚರ್ ನಮಗೊಂದು ಚಾನ್ಸ್ ಸಿಕ್ಕಿದ್ದು ಕೂಡ ನಮಗೊಂದು ದೊಡ್ಡ ಸಂತೋಷ.
Suri ರಕ್ತದಲ್ಲಿ ಇಡೀ ಬೆಂಗಳೂರನ್ನ ತೊಳಿಬೇಕು.
ಅದೇ ಸರ್ ಮೆಸೇಜು, ಇದು ಆಗ್ಬಾರ್ದು ಅಂತಾನೆ. ಏನ್ ದುಡ್ಕದ ಏನಾಗ್ತೈತೆ, ದುಡ್ಕ ಮುಂಚೆಗೆ ಏನಾಗ್ತೈತೆ ಅಂತಾನೆ ಫ್ಯಾಮಿಲಿ ಇರೋದು. ಕ್ವಾರಂಟೈನ್ ಮಡಗಿದ್ದೀನಿ. ಹಾಂ, ಸೆನ್ಸರ್ ಆಗೈತೆ, ಎಲ್ಲ ಆಗೈತೆ. ರಿಲೀಸ್ ಒಂದಕ್ಕೆ ಬರ್ತೀವಿ. ಜನವರಿ ಎಂಡಿಗೆ 100% ಬರ್ತೀವಿ. ಅದನ್ನೇ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ ಅಪ್ಪಾಜಿ, ಟ್ರೈಲರಲ್ಲಿ ಹೇಳ್ತೀನಿ. ನೆಕ್ಸ್ಟು.
ಇದು ನನ್ನ ಮೊದಲನೇ ಸಿನಿಮಾ. ಹೆಚ್ಚು ಕಡಿಮೆ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು 25 ವರ್ಷದಿಂದ ಟಚಲ್ಲಿದ್ದೇನೆ. ಆದರೆ ಯಾವತ್ತೂ ಸಿನಿಮಾ ಮಾಡಿರಲಿಲ್ಲ. ಬರೀ ಬೇರೆ ಹೀರೋಗಳನ್ನ ರೆಡಿ ಮಾಡೋದು ಇಷ್ಟೇ ನನ್ನ ಕೆಲಸ ಆಗಿತ್ತು. ಸೊ ಅದೇ ರೀತಿ ಒಂದು ದಿನ ಸೂರ್ಯ ಅವರು ನನ್ನ ಹತ್ರ ಬಂದಾಗ ಪ್ರಾಬಬ್ಲಿ ಅವರು ರೆಡಿ ಆಗಕ್ಕೆ ಬಂದಿದ್ದಾರೆ ಅಂತಲೇ ಅಂದ್ಕೊಂಡಿದ್ದೆ. ಸೊ ಬಂದ ಮೇಲೆ ಅವರು ಈ ಥರ ಒಂದು ಸಣ್ಣ ಪಾತ್ರ ಇದೆ, ಮಾಡಬೇಕು ಅಂತ ಕೇಳಿದ್ರು. ಸರಿ, ಏನೋ ಅವ್ರನ್ನ ನೋಡಿದಾಗ ಇಲ್ಲ ಅನ್ನೋ ಮನಸ್ಸು ಬರಲಿಲ್ಲ ನನಗೆ. ಹಾಗಾಗಿ ಸರಿ ಅಂತ ಹೇಳಿ ಒಪ್ಕೊಂಡು ಮಾಡಿದೆ. ಸೊ ಅದನ್ನು ನಿಜವಾಗ್ಲೂ ಪೂರ್ತಿಯಾಗಿ ನಿಭಾಯಿಸಿದ್ದೀನಿ ಅಂತ ಅವ್ರು ಕೊಟ್ಟಿರೋ ಅವಕಾಶನ ಪೂರ್ತಿಯಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೊತೀನಿ. ಇದು ಹೇಗೆ ಅಂದರೆ ಜಸ್ಟು ಒಂದು ಟ್ರೈಲರಲ್ಲಿ ನನ್ನ ಎಂಟ್ರಿ ಸೀನ್ ನೀವು ನೋಡಿರ್ಬೋದು. ಈ ಎಂಟ್ರಿ ಸೀನ್ನ ನೋಡಿ ನನಗೆ ಎರಡು ಅವಕಾಶಗಳು ಸಿಕ್ಕಿದೆ. ಅದರಲ್ಲಿ ಒಂದಾಗಲೇ ಮುಗಿಸಿದ್ದೀನಿ, ಇನ್ನೊಂದು ಮಾಡಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲರೂ ಬಂದು ನಾನು ನೋಡ್ದಂಗೆ ಸಿನಿಮಾ ಮಾಡಿ ಕಾಯ್ತಾ ಇರ್ತಾರೆ ಅವಕಾಶಕ್ಕೆ. ಸೊ ಈ ಸಿನಿಮಾ ರಿಲೀಸ್ ಆಗಕ್ಕೆ ಮುಂಚೆನೆ ನನಗೆ ಎರಡು ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಸೂರ್ಯನೇ ಕಾರಣ. ಸೊ ಅವ್ರಿಗೆ ನಿಜವಾಗ್ಲೂ ಹೇಳ್ತೀನಿ, ಚಿರಋಣಿಯಾಗಿರ್ತೀನಿ. ಮತ್ತು ಸಾರ್ ಒಬ್ರು ಹೇಳಿದ್ರು, ಇದರಲ್ಲಿ ಒಂದು ನೆಗೆಟಿವ್ ಬಂದು ನಿಜವಾಗ್ಲೂ ಈಗಿನ ಯುವಕರು ಹೇಗೆ ಅಂದರೆ ನೆಗೆಟಿವ್ನ ಬೇಗ ಹತ್ರ ತೊಗೊಂಡ್ಬಿಡ್ತಾರೆ. ಇದರಲ್ಲೂ ಅಷ್ಟೇ, ನಾನು ಎಂಟ್ರಿ ಸೀನಲ್ಲಿ ನಾನು ಸಿಗರೇಟ್ ಸೇದ್ಕೊಂಡ್ಬರ್ತೀನಿ. ಸೊ ಜನ ಬಂದು ಏನು ಮಾಡ್ತಾರೆ ಅಂದರೆ, ಯುವಕರು ಏನು ಮಾಡ್ತಾರೆ, ನಾನು ಸಿಗರೇಟ್ ಸೇದೋದನ್ನ ಗಮನಿಸ್ತಾರೆ ಹೊರತು ನಾನು ಏನು ಬಾಡಿ ತೋರಿಸ್ತೀನಿ ಅದನ್ನು ಗಮನಿಸಲ್ಲ. ಸೊ ಇದ್ರಲ್ಲಿ ಎರಡಿದೆ, ಒಳ್ಳೇದು ಇದೆ, ಕೆಟ್ಟದು ಇದೆ. ದಯವಿಟ್ಟು ಅದ್ರಲ್ಲಿ ಗೊತ್ತು ಎಲ್ರಿಗೂ, ಸಿಗರೇಟ್ ಸೇದೋದು ಕೆಟ್ಟದು ಅಂತ ಗೊತ್ತು, ಬಾಡಿ ಮಾಡೋದು ಒಳ್ಳೇದು ಅಂತ ಗೊತ್ತು. ಸೊ ಅದು ಅವ್ರಿಗೆ ಬಿಟ್ಟಿರೋದು. ಸೊ ಅವರು ವಿವೇಚನೆಗೆ. ಅಂದರೆ ಬಾಡಿ ಮಾಡಬೇಕು ಅಂತ ಹೇಳಿದ್ರೆ ಒಳ್ಳೆಯ ಆರೋಗ್ಯದ ಆಹಾರ ತಿನ್ಬೇಕು, ಈ ಥರ ಇರುತ್ತೆ. ಸೊ ಮೊದಲೇ ಅಂದರೆ ಕೊನೆಯದಾಗಿ ಸೂರ್ಯನ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಬೇಕಂತ ಇಷ್ಟಪಡ್ತೀನಿ. Thank you, thank you.
Song release ಮಾಡಿದ್ದು ನಮ್ಮ ಸೌಭಾಗ್ಯ ಅಂತಲೇ ನಾನು ಹೇಳ್ತೀನಿ. Thank you so much ಮಕ್ಕಳ. ಆ್ಯಂಡ್ ಈ ಸಾಂಗ್ನ ನಾನು ಇಬ್ಬರಿಗೆ ಡೆಡಿಕೇಟ್ ಮಾಡ್ತೀನಿ. ಅದು ನಮ್ಮ ಹಿರಿಯ ಕಲಾವಿದರು ಹರೀಶ್ ರಾಯ್ ಸರ್ ಹಾಗೂ ನಮ್ಮ ಸಿನಿಮಾ ತಂಡದ ಬಲಗೈ ಬಂಟ ಅಂತಲೇ ಹೇಳ್ಬೋದು. ಎಲ್ಲ ಸಿನಿಮಾದ ಕೆಲಸನ ಇವರ ಜೊತೆಲೇ ನಿಂತು ಇವ್ರಿಗೆ ಸಪೋರ್ಟಾಗಿ ಅವರ ತಮ್ಮನಿಗಿಂತ ಹೆಚ್ಚಾಗಿ ನಿಂತು ಮಾಡಿದ್ದಾರೆ. ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ. ಸೊ ಈ ಸಾಂಗ್ನ ನಾನು ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ. ಹಾಗೆ ಭೂಗತ ಲೋಕದ ರಿಯಲ್ ಡಾನ್ಗಳು ಅವರ ಕಷ್ಟ ಸುಖನ ಅವರ ಅನುಭವನ ಅವ್ರ ಕಡೆಯಿಂದನೇ ಹೇಳ್ಸಿರೋದು ನಮ್ಮ ಸಿನಿಮಾದ ವಿಶೇಷತೆ. ತುಂಬ ಅದ್ಭುತವಾಗಿ ಬಂದಿದೆ. ಕನ್ನಡದ ಕಲಾಭಿಮಾನಿಗಳು ಒಳ್ಳೆ ಸಿನಿಮಾನ ಒಳ್ಳೆ ಸಾಂಗ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಈ ಸಾಂಗನ್ನು ಕೈ ಬಿಡೋದಿಲ್ಲ ಅಂತ ನಂಬಿದೀವಿ. Because ಇದರ ಹಿಂದೆ ರಿಲೀಸ್ ಮಾಡಿದಂತಹ ಕಣ್ಣಿನಲ್ಲಿ ಕತ್ತಿ ಸಾಂಗ್ ಹಾಗೆ ನಮ್ಮ ಟೀಸರ್ ಸಹ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ತಗೊಂಡು ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಈ ಸಾಂಗನ್ನು ನಿಮ್ಮ ಮಡ್ಲಿಗೆ ನೀಡ್ತಾ ಇದ್ದೀವಿ. ಇದನ್ನು ನೀವು ಹರಸಿ ಹಾರೈಸಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ನನ್ನ ಇಡೀ ತಂಡಕ್ಕೆ, ನನ್ನ ಇಡೀ ಕೋ ಆ್ಯಕ್ಟರ್ಸ್ಗಳಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much. ನಾವು ಒಂದು ಒಳ್ಳೆ ಮೆಸೇಜ್ ಕೊಡೋದಕ್ಕೋಸ್ಕರ ಮಾಡ್ತಾ ಇರೋದು, ಅದು ನಿಮ್ಮ ಮೂಲಕ ತಲುಪಬೇಕು ಅಂತ ಇದೆ. ನೀವು ಮಾಡಿ ನಾವು ಇರ್ತೀವಿ ಅಂತ ಹೇಳಿದ್ರು. ಬಟ್ ಅದೇ ಥರ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಕತೆನೂ ನಂಗೆ ತುಂಬ ಇಷ್ಟ ಆಯಿತು. ಬಟ್ ನನಗೆ ಸ್ಟಾರ್ಟಿಂಗ್ ಸೆಟ್ಟಿಗೆ ಬರ್ಬೇಕಾದ್ರೆ ಭಯ ಇತ್ತು. ನನ್ನ ಮದರ್ ಸಹ ತುಂಬ ಭಯ ಪಡ್ಕೊಂಡಿದ್ರು. ಒಂದ್ಸಲ ನೈಟ್ ಶೂಟ್ ಇತ್ತು, ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ನಂದು. ಅವರು ಫುಲ್ ಫೋನ್ ಮಾಡಿ Suri ಸರ್ಗೆಲ್ಲ ಫೋನ್ ಮಾಡ್ಬಿಟ್ಟು ಆಮೇಲೆ ಅಳ್ತಾ ಇದ್ದಾರೆ, ಏನಾಗೋಯ್ತಾ ಏನಾಗೋಯ್ತು ಅಂತ. Because ಅದಕ್ಕೆ ಮುಂಚೆ ಕತೆ ಹೇಳಿದ್ದೆ ನನ್ನ ಮನೆಗೆ ಹೋಗ್ಬಿಟ್ಟು, ಹಿಂಗೆ ರಿಯಲ್ ಡಾನ್ಸ್ನೆಲ್ಲ ಹಾಕೊಂಡು ಮಾಡ್ತಾರಂತೆ ಮಮ್ಮಿ ಹಿಂಗಿದೆ ಅಂತ. ಅವಾಗ ಅವ್ರು ಹೇಳಿದ್ದು ಅದು ಅವ್ರಿಗೆ ಭಯ ಬಂದ್ಬಿಟ್ಟಿದೆ. ಒಂದ್ಸಲ ಸ್ವಿಚ್ ಆಫ್ ಆಗಿದ್ದೆ, ಫೋನ್ ಮಾಡಿ ಗೊಳೋ ಅಂತ ಅಳ್ತಾ ಇದ್ರು ನಮ್ಮಮ್ಮ. ಆ ಥರದೊಂದು ಭಯ ಎಲ್ಲ ಇತ್ತು. ಬಟ್ ಯಾವುದು ಆ ಥರದ್ದು ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಸರ್. ಇಲ್ಲ, ನನ್ಗೆ ಒಂದ್ ಕ್ವಶನ್ ಇದೆ. ಅವ್ರು ಹೇಳಿದ್ರು ಅವ್ರ ಹತ್ರನೂ ಹೋಗ್ಬಿಟ್ಟು ಯಾರೋ ಡಾನ್ ಕರೆದ್ರು ಹೋಗಿದ್ದೆ, ಅವ್ರಿಗೂ ಕ್ಲೋಸ್ ಅಪ್ ಸರ್ ನಿಮ್ದೇ ಅಂತ ಹೇಳಿದ್ರು ಅಂತ. ಸೊ ನನ್ಗೂ ಅದೇ ಹೇಳಿದ್ರು, ಎಲ್ಲ ಡಾನ್ಗಳಿಗೂ ನೀವು ಅದೇ ಹೇಳಿದ್ರ ಅಂತ ಕ್ವಶನ್ ನನ್ಗೆ. ಬಟ್ ಇಲ್ಲ ಸರ್, ತುಂಬಾ ಚೆನ್ನಾಗಾಗಿದೆ. Thank you so much.
ಬೆಳಿಗ್ಗೆ ಕೂಡ ಒಂದು ಸ್ಟೇಜ್ ಮೇಲೆ ಅದೇ ಹೇಳ್ಕೊಂಡು ಬಂದ್ವಿ. ಎಲ್ಲಿಲ್ಲ, ಎಲ್ಲಿ ಹೋದ್ರೂ ಅದೇ. ನಮ್ ನೋಡಿದ್ರೆ ಎಲ್ಲರಿಗೂ ಜಾಲಿ ಜಾಲಿ ಅನ್ನೋ ಹೇಳ್ಬೇಕನ್ನಿಸ್ತದೆ ಅವರು. ಅದು ಹೇಳ್ಬೇಕು, ನನ್ನ ಕರ್ತವ್ಯ ಅದು. ಎಲ್ರಿಗೂ ಫಸ್ಟು ನಮಸ್ಕಾರ. ಈ ಪಿಕ್ಚರಲ್ಲಿ Suri ಸರ್ ನಮಗೂ ಒಂದು, ಸೂರ್ಯಣ್ಣ ನಮಗೂ ಒಂದು ಕ್ಯಾರೆಕ್ಟರ್ ಕೊಟ್ಟಾರೆ. ನಾನು ಮಲ್ಲ ಏನೋ ಭೀಮಾಯಿಂದ ಅವನು ನನಗೂ ಒಳ್ಳೆ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ನನಗೆ ಸೂರ್ಯನ ಕರೆದು ನೀವಿಬ್ಬರು ಮಾಡ್ಬೇಕಂತ ಹೇಳಿದ್ರು. ಅವ್ರ ಒತ್ತಾಯಕ್ಕೆ ನಾವು ಇಬ್ಬರು ಸೇರಿ ಮಾಡಿದ್ವಿ. ನಮ್ಮದು ಅವ್ರದ್ದು ಸೀರಿಯಸ್ ಆಗಿದ್ದರೆ ನಮ್ಮದು ಸ್ವಲ್ಪ ಕಾಮಿಡಿಯಾಗಿರುತ್ತೆ. ಅವರು ಏನೋ ಮಾಡೋಕ್ಕೆ ಹೋದರೆ ನಾವೇನೋ ಮಾಡಿರ್ತೀವಿ ಅದರಲ್ಲಿ. ಅದರಲ್ಲಿ ನಮಗೆ ಈ ಥರ ಪಿಕ್ಚರ್ ನಮಗೊಂದು ಚಾನ್ಸ್ ಸಿಕ್ಕಿದ್ದು ಕೂಡ ನಮಗೊಂದು ದೊಡ್ಡ ಸಂತೋಷ. ಈ ಪಿಕ್ಚರು ದೊಡ್ಡ ಮಟ್ಟದಲ್ಲಿ ಬರಬೇಕಂತ ದೇವರಲ್ಲಿ ನಾನು ಬೇಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲ ಇಲ್ಲ ಇಲ್ಲ, ಕಾಮಿಡಿನೇ ಕೊಟ್ಟವ್ರೆ, ಡೈಲಾಗ್ ಯಾವುದು ಜಾಸ್ತಿ ಇಲ್ಲ. ಯಾಕಂದ್ರೆ ಅವರು ನಾವು ಇರ್ಬೇಕಂತ ಅನ್ಕೊಂಡ್ರು ಅಷ್ಟೇ ಹೊರತು ನಮಗೆ, ಯಾಕಂದ್ರೆ ಅದು ರೌಡಿಸಮ್ ಪಿಕ್ಚರು, ಕಾಮಿಡಿ ಏನು ಕೆಲಸ ಇಲ್ಲ. ಆದ್ರಿಂದ ಅದೇ ಅದೇ ಅದು ಇಲ್ಲಿ ಹೇಳ್ಬಿಟ್ರೆ ಥಿಯೇಟ್ರಲ್ಲಿ ಮಜಾ ಇರೋದಿಲ್ಲ. ಆ ಡೈಲಾಗ್ ಕೊಟ್ಟವ್ರೆ, ಬಟ್ ಅದನ್ನ ನಾವು ಇಲ್ಲಿ ಹೇಳ್ಬಿಟ್ರೆ ಅಲ್ಲಿ ನೋಡಕ್ ಮಜಾ ಇರೋದಿಲ್ಲ. ಏನು ಸರ್? ಹಂಗಿಲ್ಲ ಹಂಗಿಲ್ಲ, ಎಷ್ಟೇ ಡೈಲಾಗ್ ಬಂದರೂ ಆ ಜಾಲಿನ ಯಾರೂ ಮರೆಯಲ್ಲ. ಜಾಲಿ ಜಾಲಿ ಅನ್ನೋ ಒಂದು ಡೈಲಾಗು ಅದು ಯಾರೂ ಮರೆಯೋಕ್ಕಿಲ್ಲ. ಆ ಜಾಲಿ ಜಾಲಿ ಒಂದೇ ಒಂದು ಪದ ನನ್ನ ದುಬೈವರೆಗೂ ಕರ್ಕೊಂಡು ಹೋಯ್ತು. ಅಲ್ಲಿ ಸೈಮಾ ಅವಾರ್ಡು ಬಂತು, ಮತ್ತೆ ಜೀ ಕನ್ನಡ ಚಿತ್ರಸಂತೆ ಅಂತ ಒಂದು 3 ಅವಾರ್ಡು. ನಾವೆಲ್ಲ ಅವಾರ್ಡ್ಗೆ ಲಾಯಕ್ಕಿಲ್ಲ ನಮಗೆ. ಸುದಿ ಅವಾಗ ಅವಾಗ ಹೇಳೋನು, ನಿನಗೆ ಆ್ಯಕ್ಟಿಂಗೇ ಮಾಡಕ್ ಬರೋದಿಲ್ಲ, ಆದರೆ ನೀನು ಅವಾರ್ಡ್ ಹೊಡ್ಬಿಟ್ಟೆ ನೋಡ ಅಂತ. ನಾನು ನಿಜವಾಗ್ಲೂ ಫಸ್ಟ್ ನನಗೆ ಹೇಳಿದ್ ಕೂಡ ಸುದಿನೇ, ಅಣ್ಣ ಈ ಪಿಕ್ಚರ್ ನಿಂಗೆ ಸಖತ್ತಾಗಿ ಬರುತ್ತೆ, ನಂಗೆ ಚೆನ್ನಾಗಿ ಕೊಟ್ಟವ್ರ ಕ್ಯಾರೆಕ್ಟರ್ ಮಾತ್ರ ನೀನು ಮಿಸ್ ಮಾಡ್ಕೊಂಡೆ ಅಷ್ಟೇ, ನೀನು ಮಾಡು, ನಿನ್ಗೆ ಒಳ್ಳೆ ಒಳ್ಳೆ ಅವಾರ್ಡ್ ಸಿಗುತ್ತೆ. ಅವಾರ್ಡ್ ಅನೌನ್ಸ್ ಆಗಿದ ತಕ್ಷಣ ಹೇಳಿದ್ರು, ಆ್ಯಕ್ಟಿಂಗೇ ಬಂದಿಲ್ಲ ಅವಾರ್ಡ್ ಹೊಡ್ಬಿಟ್ಟೆಲ್ಲಪ್ಪ, ನಿನಗಿನ್ನ ಹಿಂದೆ ಮುಂದೆ ಬಂದವ್ರು ಎಷ್ಟು ಜನ ಕಾಯ್ತಾ ಇದ್ದಾರೆ, ನಿನ್ಗೆ ಎಷ್ಟು ದೊಡ್ಡ ಅದೃಷ್ಟ ನೋಡು ಅಂತ ಹೇಳಿದ್ರು. ಆವಾಗ ಅನ್ಕೊಂಡೆ ನಾನು, ಹೌದು ನಮ್ಗೆ ಆ್ಯಕ್ಟಿಂಗೇ ಬಂದಿಲ್ಲ, ದೇವರು ಅವಾರ್ಡ್ ಕೊಟ್ಟಿದ್ದಾರೆ, ನಾವು ಈಸ್ಕೊಂಡಿದ್ವಿ, ಅಷ್ಟು ಒಂದು ಸಂತೋಷ ನಮಗೆ. ಅದು ಎಲ್ಲರಿಗೂ ಗೊತ್ತು ಸರ್, ಅಷ್ಟು ಈಸಿಯಾಗಿ ಸೈಮಾ ಎಲ್ಲ ತಗೊಳಕ್ಕಾಗತ್ತಾ? ಹಂಗೆ ನಾನು ಒಪ್ಕೊಂಡೆ, ಏಯ್ ನೀನು ಒಳ್ಳೆ ನಟಪ್ಪ ಅಂತ. ಅವರು ಹೇಳಿದ್ರು, ನಾನೇ ಒಪ್ಕೊಂಡೆ. ಸುದ್ದಿ ಹೇಳಿದ್ರು ಕೂಡ
ಸರಿ, ಇಲ್ಲ ಅಣ್ಣ, ಇಲ್ಲ, ಅವ್ರು ಒಳ್ಳೆ ಕಲಾವಿದ್ರು. ನಾವು ಸುಮ್ಮನೆ ಆಫ್ the record ಏನಾದ್ರು ರೇಗಿಸ್ತೀವಿ. ನಾನು 3 ವರ್ಷಕ್ಕೆ ಮುಂಚೆನೆ ಹೇಳಿದ್ದೆ, ಆ ಶಾರ್ಟ್ ಒಂದು ಇಟ್ಟಿದ್ರು ವಿಜಯಣ್ಣ, ಅವಾಗ್ಲೇ ಹೇಳಿದೆ ಈ ಸತಿ ಸೈಮಾ ಫಿಲ್ಮ್ ಫೇರ್ ಎಲ್ಲ ಬರುತ್ತೆ ನಿನಗೆ ಅಂತ, ರೇಗಿಸ್ಬೇಡ ಅಂದಿದ್ರು. ಸೈಮಲ್ಲಿ ನಾನು ಇವ್ರ ಜೊತೆನೆ ಅವಾರ್ಡ್ ತಗೊಂಡೆ, ನಂದೊಂದು ಸಪೋರ್ಟಿಂಗ್ ರೋಲ್ಗೆ, ಅವರು ಕಾಮಿಡಿ ಇದಕ್ಕೆ. ಅವಾಗ ಹೇಳಿದೆ ನಾನು, ಅವತ್ತು ಹೇಳಿದ್ದು ಸೀರಿಯಸ್ ಆಗಿ, ಇವತ್ತು ಹೇಳ್ತಿರೋದು ಸೀರಿಯಸ್ ಆಗಿ ಅಂತ. ಹಂಗೆಲ್ಲ ಕೆಲಸ ಮಾಡದೇ ಇದ್ರೆ ಹಂಗೆಲ್ಲ ಕೊಡಲ್ಲ ಅಣ್ಣ.
ನೀನ್ ಹೇಳಿದ್ ನಿಜನಾ ಇಲ್ವಾ? ಆ ಮಾತನ್ನ ಹೇಳಿದ್ರು ಅವರು, ನಿನ್ಗೆ ಆಕ್ಟಿಂಗೇ ಮಾಡಕ್ ಬರಿಲ್ಲ, ನಿನ್ಗೆ ಅವಾರ್ಡ್ ಸಿಕ್ತು ನೋಡಂತ. ಅದು ದೇವ್ರು ಕೊಟ್ಟಿದ್ದ ಕೊಡುಗೆ, ನಾವು ಯಾರು ಏನು ಮಿಸ್ ಮಾಡ್ಕೊಳಂಗಿಲ್ಲ ಅದು, ಇಲ್ವಾ? ಅದಾಗೆ ಹಂಗಾಗಿ ಅದು ನೋಡು, ಎಲ್ಲರೂ ಒಪ್ಕೊಂಡ್ರು, ಜನ ಒಪ್ಕೊಂಡ್ರು, ಫಸ್ಟ್ ದೇವ್ರು ಒಪ್ಕೊಂಡು ನಮ್ಗೆ ಆಶೀರ್ವಾದ ಮಾಡವ್ರೆ, ಸಿಕ್ಕಿದೆ. ಅದೇ ತರ ಈ ಪಿಕ್ಚರ್ ಕೂಡ ನಮ್ಗೆ ಅಷ್ಟು ಸಂತೋಷಗಳು, ಯಾವ್ದಾವ್ದೋ ಅವಾರ್ಡ್ ಏನೇನೋ ಮಾಡಿ ಸಂತೋಷ ಪಟ್ಟಿದ್ದೀವಿ, ಪಡ್ಕೊಂತೀವಿ. ಇದು ಅದೇ ತರನೇ ಈ ಪಿಕ್ಚರ್ ಕೂಡ ಸೂರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಯಶಸ್ವಿ ಸಿಕ್ಕಿ ಸಂತೋಷ ಪಡಬೇಕು, ನಾವು ಅದನ್ನ ಆಶೀರ್ವಾದ ಮಾಡಬೇಕು ಅಷ್ಟೇ. Thank you, thank you, thank you.